ಸ್ನೇಹಿತರೆ ನಮಸ್ತೆ. ಒಂದು ವಿಷಯ ಸ್ಪಷ್ಟವಾಗಿ ಇದರಲ್ಲಿ ಅರ್ಥ ಆಗ್ತಾ ಇದೆ. ದಿಕ್ಕು ತಪ್ಪಿಸಲು ದೊಡ್ಡ ಮಟ್ಟದ ಷಡ್ಯಂತ್ರ ನಡೆಯುತ್ತಲೇ ಇದೆ. ಏನು ಗೊತ್ತಾ? ರಾಜಕೀಯ ಪ್ರವೇಶವಾದ ಕ್ಷಣದಿಂದಲೇ ತನಿಖೆಯ ದಿಕ್ಕೇ ಬದಲಾಗುತ್ತಿದೆ. ಹೋರಾಟದ ದಿಕ್ಕು ತಪ್ಪಿಸಲು ದೊಡ್ಡ ಮಟ್ಟದ ಷಡ್ಯಂತ್ರವೂ ನಡೆಯುತ್ತಿದೆ. ನ್ಯಾಯಕ್ಕಾಗಿ ಹೋರಾಡಿದ ಮಹೇಶ್ ಶೆಟ್ಟಿ ತಿಮರೋಡಿಯನ್ನು ಬಂಧಿಸಿರುವುದು ಇದು ನ್ಯಾಯವೇ? ಹೋರಾಟಗಾರರಿಗೆ ಕೂಡ ಶಿಕ್ಷೆಯಂತಿದೆ. ಇವೆಲ್ಲವೂ ಸ್ವಾರ್ಥಿಗಳ ಪ್ರಪಂಚ, ರಾಜಕೀಯ ಕುತಂತ್ರ. ಎಸ್ಐಟಿ ತನಿಖೆಯನ್ನು ನಿಲ್ಲಿಸಲು ನಡೆಯುತ್ತಿರುವಂತಹ ಕುತಂತ್ರ ಇಂದಿನ ಸತ್ಯ. ಆದರೆ ನಾಳೆ ಸೌ ಸೌಜನ್ಯ ನ್ಯಾಯಪರ ಹೋರಾಟಗಾರರಿಗೆ ಜಯ ಖಂಡಿತ. ಎಲ್ಲಿದೆ ನ್ಯಾಯ? ದಿಕ್ಕು ತಪ್ಪಿಸಲು ದೊಡ್ಡ ಮಟ್ಟದ ಷಡ್ಯಂತ್ರ ನಡೆಯುತ್ತಲೇ ಇದೆ. ನ್ಯಾಯದ ಪರ ಹೋರಾಟ ಮಾಡುವವರು ಕೂಡ ಎಲ್ಲರನ್ನು ಬಂಧಿಸುತ್ತಾರಾ ಇವರು? ನ್ಯಾಯದ ಪರ ಹೋರಾಟ ಮಾಡುವವರನ್ನು ಬಂಧಿಸಿದ್ರೆ ರಾಜಕೀಯ ಕುಮ್ಮತ್ತಿನಿಂದ ನ್ಯಾಯದ ಪರ ಹೋರಾಟ ಮಾಡುವವರಿಗೂ ಕೂಡ ಕಂಟಕ ಬಂದಿದೆ. ಏನ್ ಮಾಡೋದು ಹೇಳಿ? ಇದು ಸ್ವಾರ್ಥಿಗಳ ಪ್ರಪಂಚ, ರಾಜಕೀಯ ಕುತಂತ್ರ. ಇಲ್ಲಿ ಒಳ್ಳೆಯವರಿಗೆ ನ್ಯಾಯ ಇಲ್ಲ, ಕೆಟ್ಟವರಿಗೆ ನ್ಯಾಯ. ನ್ಯಾಯ ಕೇಳಲು ಬಂದ್ರೆ ಒದ್ದು ಒಳಗೆ ಹಾಕ್ತಾರ? ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗುವ ಬದಲು ನೈಜ ಹೋರಾಟ ಮಾಡುವವರಿಗೆ ಶಿಕ್ಷೆಯಾಗುತ್ತಾ? ಇದುವೇ ಇಂದಿನ ಪ್ರಪಂಚ. ಓ ದೇವರೇ, ಇನ್ನು ನೀನು ಯಾಕೆ ಸುಮ್ಮನಿದ್ದೀಯಾ? ಎಷ್ಟೋ ವರ್ಷಗಳಾದ್ರೂ ಕೂಡ ಇಲ್ಲಿಯವರೆಗೂ ನ್ಯಾಯ ಸಿಗ್ಲಿಲ್ಲ. ಯಾಕೆ? ಪ್ರಶ್ನೆ ಮಾಡಲು ನಮಗೇನು ಅಧಿಕಾರ ಇಲ್ಲವೇ? ಅನ್ಯಾಯ ಆದ ಆದರೂ ಕೂಡ ಸುಮ್ಮನಿರಬೇಕೇ? ಎಲ್ಲಿದೆ ನ್ಯಾಯ? ಎಲ್ಲಿದೆ ಸಂವಿಧಾನ? ಒಂದಲ್ಲ ಒಂದು ದಿನ ಸೌಜನ್ಯನಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಆ ದೇವರು ಕಣ್ಣು ಬಿಟ್ಟೇ ಬಿಡ್ತಾನೆ ಎಂದು ಎಲ್ಲರೂ ನಂಬಿರೋಣ. ಹಾಗೆಯೇ ನ್ಯಾಯಕ್ಕಾಗಿ ಹೋರಾಟ ಮಾಡಲು ನಾವೆಲ್ಲರೂ ಸಿದ್ಧ. ಆದರೆ ನಾಳೆಯ ದಿನ ಸೌಜನ್ಯ ನ್ಯಾಯಪರ ಹೋರಾಟಗಾರರಿಗೆ ಜಯ ಖಂಡಿತ. ಸಂಭವಾಮಿ ಯುಗೆ ಯುಗೆ. ಜೈ ಶ್ರೀರಾಮ್.